Hi friends, welcome to Bhat Kai Ruchi ಚಾನಲ್ಗೆ. ಇವತ್ತು ನಾವು ಅಲಸಂಡೆ ಪಲ್ಯನ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇಲ್ಲಿ ನಮಗೀಗ 100 ಜನಕ್ಕೆ ರೆಡಿ ಆಗಬೇಕು ಪಲ್ಯ. ಅದಕ್ಕೆ ನಾವು ಇಲ್ಲಿ ಹಲಸಂಡೆನ 4 kg ತೊಗೊಂಡಿದ್ದೀವಿ. ಇದನ್ನೀಗ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕು. ನಾಳೆ ಫಂಕ್ಷನ್ ಇದ್ದರೆ ನಾವು ಹಿಂದಿನ ದಿನವೇ ಕಟ್ ಮಾಡಿಟ್ಕೊಳ್ತೀವಿ. ಯಾಕಪ್ಪ ಅಂದರೆ ಆ ದಿನವೇ ಕಟ್ ಮಾಡಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹಿಂದಿನ ದಿವಸನೇ ಕಟ್ ಮಾಡಿಟ್ಕೊಂಡ್ರೆ ಸ್ವಲ್ಪ ಸುಲಭ ಆಗುತ್ತೆ ನಮಗೆ. ನಿಮ್ಮ ಫ್ಯಾಮಿಲಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಇಂಥ ವಿಡಿಯೋ ಬೇಕಿದ್ದರೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ ಅವರಿಗೆ. ಹಾಗೆ ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇದು ಮುಗೀತಾ ಬಂತು ಕಟ್ಟಿಂಗೆಲ್ಲ. ಈಗ ಇದನ್ನೊಂದು ಪಾತ್ರೆಗೆ ನಾವು ಹಾಕ್ಕೊಳ್ಳೋಣ. ನೋಡಿ, ಇದನ್ನೀಗ ನಾವು ಚೆನ್ನಾಗಿ ತೊಳ್ಕೊಳ್ಳೋಣ. ಹಿಂದಿನ ದಿನವೇ ಕಟ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಸ್ವಲ್ಪ ಬೆಳಿಗ್ಗೆ ಸ್ವಲ್ಪ ಸುಲಭ ಆಗುತ್ತೆ, ಬೇಗ ಬೇಗ ಆಗುತ್ತೆ ಕೆಲಸ ಎಲ್ಲ. ಒಂದು ಸಲ ಆಯ್ತು ಇದು ತೊಳೆದು. ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಇನ್ನೊಂದು ಸಲ ತೊಳೆಯೋಕ್ಕಿದೆ. ನೋಡಿ, ಇನ್ನೊಂದು ಸಲನೂ ಈಗ ತೊಳ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡು ಪಾತ್ರೆಗೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಬಾಂಡೆ ಇಟ್ಕೊಂಡಿದ್ದೀವಿ ನಾವು. ನಾವಿಲ್ಲೊಂದು 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಯ್ತು. ಈಗ ಇದಕ್ಕೆ ನಾವೀಗ ಸಾಸಿವೆನ ಹಾಕ್ಕೊಳ್ತಾ ಇದ್ದೀವಿ. ಒಂದೆರಡು ಟೀ ಸ್ಪೂನಷ್ಟು ಸಾಸಿವೆನ ತೊಗೊಂಡಿದ್ದೀವಿ ನಾವಿಲ್ಲಿ.
ಮೆಣಸೆಲ್ಲ ಮುಗಿದು ನಾನು ಕೆಂಪು ಮೆಣಸು.
ಸಾಸಿವೆ ಸಿಡಿಯೋಕ್ಕೆ ಶುರು ಆದ ತಕ್ಷಣ ನಾವು ಇಲ್ಲೊಂದು ಒಣಮೆಣಸನ್ನ ಹಾಕ್ಕೊಳ್ತಾ ಇದ್ದೀವಿ ಒಗ್ಗರಣೆಗೆ. ಮೆಣಸೆಲ್ಲ ಹಾಕಿ ಆದಮೇಲೆ ಉದ್ದಿನ ಬೇಳೆನ ಹಾಕ್ತಾ ಇದ್ದೀವಿ. ಈಗ ಇದೊಂದು 4 ಟೀ ಸ್ಪೂನಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀವಿ ನಾವು. ನಮಗೆ ಉದ್ದಿನ ಬೇಳೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಸೊ ಹಾಗಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಇದನ್ನು.
ಇದಕ್ಕೆ ಕಲರ್ ನೋಡಿ ಚೇಂಜ್ ಆಗಿದೆ. ಈಗ ನಾವು ಇದಕ್ಕೆ ಕಟ್ ಮಾಡಿರೋಂಥ ಅಲಸಂದೆನ ಹಾಕೊಳ್ಳೋಣ. ಅಲಸಂಡೆ ಎಲ್ಲ ಹಾಕಿ ಆದಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ ಈಗ ನಾವು. ಈಗ ಇದಕ್ಕೆ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಅಲಸಂಡೆ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಅರಿಶಿನ ಹುಡಿನ ಹಾಕ್ಕೊಳ್ತಿದ್ದೀವಿ ಈಗ. 1 ಟೀ ಸ್ಪೂನಷ್ಟು ಅರಿಶಿನ ಹುಡಿನ ತೊಗೊಂಡಿದ್ದೀವಿ. 2 ಟೀ ಸ್ಪೂನಷ್ಟು ಅಚ್ಚದ ಖಾರದ ಪುಡಿ ತೊಗೊಂಡಿದ್ದೀವಿ ಇಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲದ ಹುಡಿ ತೊಗೊಂಡಿದ್ದೀವಿ 1-2 ಸ್ಪೂನಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದನ್ನು ಈಗ ನಾವು ಬೇಯೋಕ್ಕೆ ಇಟ್ಬಿಡಬೇಕು. ಸ್ವಲ್ಪ ಹೊತ್ತು ಬೇಯಲಿ ಇದು. ನೋಡಿ, ಇದು ಬೆಂದಾಗಿದೆ. ಈಗ ಇದಕ್ಕೆ ನಾವು ಕಾಯಿ ತುರಿನ ಹಾಕ್ಕೊಳ್ಳೋಣ. ನಾವು ಕಾಯಿ ತುರಿನ ಒಂದು ಅರ್ಧ ಹೋಳಷ್ಟು ತುರಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಮಿಕ್ಸಿ ಜಾರಿಗೆ ಏನಪ್ಪ ಅಂದರೆ 1 ಮೆಣಸು, 2 ಟೀ ಸ್ಪೂನಷ್ಟು ಸಾಸಿವೆ ಹಾಕಿ ಒಂದೆರಡು ಸುತ್ತು ಬಂದಾದಮೇಲೆ ಸ್ವಲ್ಪ ಕಾಯನ್ನು ಹಾಕಿ ಇನ್ನೊಂದು ಸುತ್ತನ್ನು ತೆಗೆಯುವಂಥದ್ದು. ಸೊ ಅದರ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನೀಗ. ನೋಡಿ, ಪಲ್ಯ ಈಗ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿದೇ ಇರಿ. Thank you for watching this video.